ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಪೂರೈಕೆ ಪೂರೈಕೆ ಎನ್ನುವಂಥ ಕಾನ್ಸೆಪ್ಟನ್ನು ಕಂಪ್ಲೀಟ್ ಆಗಿ ನಾವು ಡಿಸ್ಕಷನ್ ಮಾಡೋಣ ಅಂತ. ಪೂರೈಕೆ ಪೂರೈಕೆ ಎಂದರೇನು, ನೆಕ್ಸ್ಟ್ ಪೂರೈಕೆ ಬಿಂಬಕ ಅಂದ್ರೇನು, ಪೂರೈಕೆ ನಿಯಮ ಏನಿರ್ತದೆ, ನೆಕ್ಸ್ಟ್ ಮಾರುಕಟ್ಟೆಯ ಪೂರೈಕೆಯನ್ನು ನಿರ್ಧರಿಸುವಂಥ ಅಂಶಗಳು, ಈ ನಾಲ್ಕನ್ನ ನಾವು ಇಲ್ಲಿ ಏನು ಮಾಡೋಣ ಅಂದ್ರೆ ಡಿಸ್ಕಷನ್ ಮಾಡೋಣ. ಫಸ್ಟ್ ಆಫ್ ಆಲ್ ಪೂರೈಕೆ ಎಂದರೇನು? ಪೂರೈಕೆ ಪೂರೈಕೆಯನ್ನು ಇಂಗ್ಲೀಷ್ನಾಗ ನಾವು ಏನಂತೇಳಿ ಕರಿತೀವಿ ಅಂದ್ರೆ ಸಪ್ಲೈ ಅಂತೇಳಿ ಕರಿತೀವಿ. ಸೊ ಸಪ್ಲೈ ಅಂತೇಳಿ ಅಂದಾಗ ಸಿಂಪಲ್ ಆಗಿ ತಿಳ್ಕೊಳ್ರಿ. ಸಪ್ಲೈ ಅಂತೇಳಿ ಅಂದಾಗ ನೀವೇನು ಅನ್ಕೊಂಡು ಕಲೀಲಿಕತ್ತೀರಿ ಸರ್? ನೀವು ಉತ್ಪಾದಕರ ಅನ್ಕೊಂಡು ಕಲೀಲಿಕತ್ತೀರಿ ಈ ಚಾಪ್ಟರ್ನ. ಉತ್ಪಾದಕ ಅಥವಾ ನೀವು ಉತ್ಪಾದಕ ಅಂತೇಳಿ ಮೂರನೇ ಚಾಪ್ಟರ್ನಾಗ ಅನ್ಕೊಂಡಿದ್ರಿ. ಇಲ್ಲಿ ಏನು ಅನ್ಕೋಬೇಕು ನೀವು? ಮಾರಾಟಗಾರ. ಸೊ ಮಾರಾಟಗಾರ ಅನ್ಕೊಂಡು ನೀವೇನು ಮಾಡ್ಬೇಕು, ಕಲಿಬೇಕು, ಹೌದಾ? ಅಂದ್ರೆ ನೀವು ಪೂರೈಕೆಯನ್ನ ಪೂರೈಕೆ ಅಂದ್ರೆ ಏನಪ್ಪಾ ಅಂದ್ರೆ ನಿಮ್ದೊಂದು ಮಾರಾಟ ಮಾಡುವಂತ ಒಂದು ಶಾಪ್ ಅದ. ಆ ವಸ್ತುಗಳನ್ನ ನೀವೇನ್ ಮಾಡ್ತೀರ ಅಂದ್ರೆ ಮಾರ್ಲಕ್ಕ ತಂದು ಅಂಗಡಿಯಲ್ಲಿ ಇಡ್ತಿರಲ್ಲ, ಮಾರ್ಲಕ್ಕ ಏನ್ ಮಾಡ್ತೀರಿ, ಬಜಾರಕ್ಕೆ ವಸ್ತುಗಳನ್ನ ತಗೊಂಡ್ಬರ್ತಿರಲ್ಲ, ಅದು ಏನಪ್ಪಾ ಅಂದ್ರೆ ಪೂರೈಕೆ. ನಿಮ್ದೊಂದು ದೊಡ್ಡದು ಏನದ ಅಂದ್ರೆ ಲ್ಯಾಂಡ್ ಅದ. ಆ ಲ್ಯಾಂಡ್ನಾಗ ವೆಜಿಟೇಬಲ್ ಅನ್ನ ಬೆಳಿತೀರಿ. ಬೆಳೆಯುವಂತ ಸಂದರ್ಭದಲ್ಲಿ ಸಂಡೆ ಸಂತೆ ಅದಂತೇಳಿ ನಿಮ್ಗೆ ಗೊತ್ತಾಯ್ತಪ್ಪ ಅಂದ್ರೆ ನೀವೇನ್ ಮಾಡ್ತೀರಿ, ಒಂದಿಷ್ಟು ವೆಜಿಟೇಬಲ್ಸ್ ಎಷ್ಟು ಅವಶ್ಯಕ ಇರ್ತದಲ್ಲ ಆ ವೆಜಿಟೇಬಲ್ಸ್ ಅನ್ನ ಕಿತ್ಕೊಂಡು ಅದನ್ನ ಏನ್ ಮಾಡ್ತೀರ ಅಂದ್ರೆ ತಗೊಂಡು ಮಾರುಕಟ್ಟೆಗೆ ಬರ್ತಿರಲ್ಲ, ಅದು ಏನಪ್ಪಾ ಅಂದ್ರೆ ಪೂರೈಕೆ. ನೋಡ್ರಿ, ಅದನ್ನೇ ಈಗ ಹೇಳ್ತೀನಿ ನೋಡ್ರಿ. ಒಂದು ನಿರ್ದಿಷ್ಟ ಸಮಯದಲ್ಲಿ, ಒಂದು ನಿರ್ದಿಷ್ಟ ಸಮಯದಲ್ಲಿ ಅಂದ್ರೆ ಸಂಡೇ, ನಿರ್ದಿಷ್ಟ ಬೆಲೆಯಲ್ಲಿ ಯಾವುದೇ ಒಂದು ರೇಟ್ ಇರ್ತದ, ಆ ರೇಟ್ನಲ್ಲಿ ನೀವ್ಯಾರು ಮಾರಾಟಗಾರರು ಮಾರಾಟ ಮಾಡಲು ಬಯಸುವ ಉತ್ಪನ್ನದ ಪ್ರಮಾಣ. ನೀವು ಒಂದು ಚೀಲ ಆದ್ರೂ ತಂದು ಮಾರಬಹುದು ತರಕಾರಿಗಳನ್ನ, ಎರಡು ಚೀಲ ತರಕಾರಿಗಳನ್ನಾದ್ರೂ ತಂದು ಮಾಡಬಹುದು. ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಪೂರೈಕೆ. ಪೂರೈಕೆ ಅಂದ್ರ ನೀವು ಮಾರಾಟಗಾರರು, ಹೌದಾ? ನೀವೇನ್ ಮಾಡ್ತೀರಪ್ಪ ಅಂದ್ರೆ ವಸ್ತುಗಳನ್ನ, ಕಾಯಿಪಲ್ಯಗಳನ್ನ ಅಥವಾ ಯಾವುದೇ ಒಂದು ವಸ್ತುವನ್ನ ನೀವೇನ್ ಮಾಡ್ತೀರಿ, ತಂದು ಮಾರ್ಕೆಟ್ನಾಗ ಮಾರ್ಬೇಕಂತೇಳಿ ವಿಚಾರ ಮಾಡ್ತೀರಿ. ಅದೇ ಏನಂತೇಳಿ ಅದನ್ನೇ ಏನಪ್ಪಾ ಅಂದ್ರ ಪೂರೈಕೆ ಅಂತೇಳಿ ಕರಿತೀವಿ. ಒಂದು ನಿರ್ದಿಷ್ಟ ಸಮಯದಲ್ಲಿ ಮಾಡ್ತೀರಿ, ನಿರ್ದಿಷ್ಟ ಬೆಲೆ ಇರ್ತದ. ನೀವ್ಯಾರು ಮಾರಾಟಗಾರರು, ಮಾರಾಟ ಮಾಡಲು ಬಯಸುವಂತ ಉತ್ಪನ್ನದ ಪ್ರಮಾಣವನ್ನ ಪೂರೈಕೆ ಅಂತೇಳಿ ಕರಿತೀವಿ. ನೆಕ್ಸ್ಟ್, ವಿವಿಧ ಬೆಲೆ ಮಟ್ಟದಲ್ಲಿ ಉದ್ಯಮ ಘಟಕದ ಉತ್ಪಾದಿಸಲಾದ ಉತ್ಪನ್ನದ ಮಟ್ಟವನ್ನು ವ್ಯಕ್ತಪಡಿಸುವ ರೇಖೆಯನ್ನು ಏನಂತೇಳಿ ಕರಿತೀವಿ ಅಂದ್ರ ಪೂರೈಕೆ ಅಂತೇಳಿ ಕರಿತೀವಿ. ಅಂದ್ರ ಬೇರೆ ಬೇರೆ ರೇಟ್ ಇರ್ತಾವ, ಹತ್ತು ರೂಪಾಯಿ ಕಿಲೋ ಇರ್ಬೋದು, ಇಪ್ಪತ್ತು ರೂಪಾಯಿ ಕಿಲೋ ಇರ್ಬೋದು, ಮೂವತ್ತು ರೂಪಾಯಿ ಕಿಲೋ ಇರ್ಬೋದು. ವಿವಿಧ ಬೆಲೆಯ ಮಟ್ಟದಲ್ಲಿ ಉತ್ಪಾದಿಸಿದ ಉತ್ಪನ್ನಗಳನ್ನು ಉತ್ಪಾದಿಸಿದ ವಸ್ತು ಉತ್ಪನ್ನಗಳನ್ನ ನೀವೇನ್ ಮಾಡ್ತೀರ ಅಂದ್ರ ಮಾರ್ಲಕ್ಕೆ ಇಷ್ಟಪಡ್ತೀರಿ. ಇದನ್ನು ನಾವೇನಂತೇಳಿ ಕರಿತೀವಿ ಅಂದ್ರ ಪೂರೈಕೆ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಪೂರೈಕೆ ಬಿಂಬಕ. ಪೂರೈಕೆ ಅಂದ್ರೆ ಕ್ಲಿಯರ, ನಿರ್ದಿಷ್ಟ ನಿರ್ದಿಷ್ಟ ಸಮಯದಲ್ಲಿ ಪ್ಲಸ್ ನಿರ್ದಿಷ್ಟ ಬೆಲೆಯಲ್ಲಿ ನೀವ್ಯಾರು ಮಾರಾಟಗಾರರು, ನೀವೇನ್ ಮಾಡ್ತೀರಿ, ಮಾರಾಟ ಮಾಡಲು ಬಯಸ್ತೀರಿ, ಬಯಸುವಂತ ಪ್ರಮಾಣವನ್ನೇ ಏನಂತ ಕರಿತೀವಿ ಅಂದ್ರ ಪೂರೈಕೆ ಅಂತೇಳಿ ಕರಿತೀವಿ. ಪೂರೈಕೆ ಬಿಂಬಕ ಎಂದರೆ ಪೂರೈಕೆ ಮತ್ತು ಪೂರೈಕೆಯ ನಿರ್ಧಾರಕಗಳ ನಡುವಿನ ಸಹ ಸಂಬಂಧವನ್ನು ಏನಂತೇಳಿ ಕರಿತೀವಿ ಅಂದ್ರ ಪೂರೈಕೆಯ ಬಿಂಬಕ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಪೂರೈಕೆ ನಿಯಮ ಅಂತೇಳಿ ಅಂದಾಗ ಈಗ ನೀವ್ಯಾರು ಮಾರಾಟಗಾರರು, ಮಾರಾಟಗಾರ ನೆನ್ಪಿಟ್ಕೊಳ್ರೆ. ಪೂರೈಕೆ ಅಂದ್ರೆ ನಾನು ನಿಮ್ಗಾಗಲೇ ಹೇಳಿದೆ, ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಬೆಲೆಯಲ್ಲಿ ಮಾರುಕಟ್ಟೆಯಲ್ಲಿ, ಹೌದಾ, ಮಾರುಕಟ್ಟೆಯಲ್ಲಿ ಮಾರಲು, ಹೌದಾ, ಮಾರುಕಟ್ಟೆಯಲ್ಲಿ ನೀವೇನು ಮಾಡ್ತೀರಪ್ಪ ಅಂದ್ರೆ ಮಾರಾಟ ಮಾಡಲು ಬಯಸುವ ಉತ್ಪನ್ನವನ್ನ ಪ್ರಮಾಣವನ್ನು, ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ಬಯಸುವ ಉತ್ಪನ್ನದ ಪ್ರಮಾಣವನ್ನ ಪೂರೈಕೆ ಅಂತೇಳಿ ಕರೆದೀವಿ. ಈಗ ನೀವೇನು ಅನ್ಕೊಂಡು ಕಲೀಲಕತ್ತೀರಿ ಅಂತೇಳಿ ಅಂದಾಗ ನೀವು ಯಾರೀಗ ಮಾರಾಟಗಾರರು. ಹಾಗಾಗಿ ಪೂರೈಕೆ ನಿಯಮ ಅಂತೇಳಿ ಬರ್ತದೆ, law of supply ಅಂತೇಳಿ ಬರ್ತದೆ. ಇದು ನಿಮ್ಮ ಸಿಲೆಬಸ್ಗಿಲ್ಲ, ಬಟ್ ಕಲೀನು ನಾವು ಪೂರಾ ಕಂಪ್ಲೀಟ್ ಆಗಿ ಕಲೀನು. Law of supply, law of supply ಅಂದ್ರೆ ಏನಪ್ಪಾ ಅಂದ್ರೆ ನೀವು ಮಾರಾಟಗಾರರು. ನಾನು ನಿಮಗೆ ಒಂದು ಮಾತು ಕೇಳ್ತೀನಿ, ಏನಪ್ಪಾ ಅಂದ್ರೆ ಮಾರುಕಟ್ಟೆಯಲ್ಲಿ ಬೆಲೆ ಏನದಂದ್ರೆ ಜಾಸ್ತಿ ಅದ, ಹೌದಾ, ಬೆಲೆ ಜಾಸ್ತಿ ಅದ, ಬೆಲೆ ಕಡಿಮೆ ಅದ, ಎರಡು ಕಂಡೀಷನ್ ಆಗ್ತಾವ. ಇವಾಗ ನೀವು ಪೂರೈಕೆ ಏನ್ ಮಾಡ್ತೀರ ಅನ್ನೋದು ಹೇಳಬೇಕು. ರೇಟ್ ಮಾರ್ಕೆಟ್ನ್ಯಾಗ ಸಿಕ್ಕಾಪಟ್ಟಿ ಅದ, ಹೌದಾ. ಹತ್ತಿಯ ಬೆಲೆಯು ನೀವೇನ್ ಮಾಡ್ರಿ ಅಂದ್ರೆ ಹತ್ತಿಯನ್ನ ಬೆಳೆದಿರಿ ಅನ್ಕೊಳ್ರಿ, ನೀವು ಹತ್ತಿಯನ್ನ ಬೆಳೆದಿರಿ, ಮಾರ್ಕೆಟ್ನಾಗ ಹತ್ತಿ ರೇಟ್ ಬೆಸ್ಟ್ ಅದ. ಆ ಟೈಮ್ದಾಗ ನೀವು ಹತ್ತಿ ಜಾಸ್ತಿ ಹೇರ್ತೀರಿ ಏನ್ ಕಡಿಮೆ ಹೇರ್ತೀರಿ? ಹತ್ತಿ ಜಾಸ್ತಿ ಹೇರ್ತೀರಿ. ಯಾಕ? ರೇಟ್ ಭಾಳ ಅದ, ಹೆಬ ಹೇರ್ ಹತ್ತಿ ಮನಗಂಡ ಲಾಭ ಬರ್ತದ ಅಂತೇಳಿ ನೀವೇನ್ ಮಾಡ್ತೀರಿ, ಹತ್ತಿಯನ್ನ ಏನ್ ಮಾಡ್ತೀರಿ, ಜಾಸ್ತಿ ಪ್ರಮಾಣದ ಸಪ್ಲೈ ಮಾಡ್ತೀರಿ. ಹಂಗಾಗಿ ಪೂರೈಕೆ ಏನಾಗ್ತದೆ ಇಲ್ಲಿ, ಬೆಲೆ ಹೆಚ್ಚಾದಾಗ ಪೂರೈಕೆ ಏನಾಯ್ತು, ಜಾಸ್ತಿ ಆಯ್ತು, ಹೌದಿಲ್ಲ? ಯಾಕ ರೇಟ್ ಹೆಚ್ಚಾಗ್ಯದ ಹತ್ತಿ ಮಾರು, ಶೇಂಗಾದ ರೇಟ್ ಹೆಚ್ಚಾಗ್ಯದ ಶೇಂಗಾ ಮಾರು, ತೊಗರಿ ರೇಟ್ ಹೆಚ್ಚಾಗ್ಯದ ತೊಗರಿ ಮಾರು. ಹಂಗಾಗಿ ಬೆಲೆ ಹೆಚ್ಚಾಗಿದ್ದಕ್ಕೆ ನೀವೇನ್ ಮಾಡಿದ್ರಿ ಅಂದ್ರೆ ವಸ್ತುಗಳನ್ನ ಜಾಸ್ತಿ ಪ್ರಮಾಣದಲ್ಲಿ ಪೂರೈಕೆ ಮಾಡಿದ್ರಿ. ರೇಟ್ ಕಡಿಮೆ ಆಗ್ಯದ ಮಾರ್ಕೆಟ್ನಾಗ, ಹತ್ತಿಯನ್ನ ಮಾರ್ಲಕ್ಕೆ ಹೋಗ್ತೀರ ನೀವು ಟೆಂಪು ತುಂಬಿಕೊಂಡು? ಇಲ್ಲ, ಏ ನಿಂದ್ರ ಜರ ರೇಟ್ ಬರಲಿ ಅಂಕತನ ನಾವೇನ್ ಮಾಡೋಣ ಅಂದ್ರೆ ಹಿಂದಗಡಿ ಮಾರೋಣ ಅಂತೇಳಿ ನೀವು ಪೂರೈಕೆ ಪ್ರಮಾಣವನ್ನ ಏನ್ ಮಾಡಿಬಿಡ್ತೀರಿ, ಕಡಿಮೆ ಮಾಡ್ತೀರಿ. ಇದೇ ಏನಪ್ಪಾ ಅಂದ್ರೆ ಪೂರೈಕೆ ನಿಯಮ. ಸಿಂಪಲ್, ನಿಮ್ಮ ಲೈಫ್ನಾಗ ಆಗಿದ್ದೇ ಘಟನೆ ಅದ, ಹೌದಾ? ಪೂರೈಕೆ ನಿಯಮ ಎಂದರೆ ಒಬ್ಬ ಹತ್ತಿಯ ಮಾರಾಟಗಾರನು ಹತ್ತಿಯ ಬೆಲೆ ಹೆಚ್ಚಾದಾಗ ಹೆಚ್ಚಿಗೆ ಮಾರ್ಲಕ್ಕೆ ಇಷ್ಟಪಡ್ತಾನ, ಹತ್ತಿ ಬೆಲೆ ಕಡಿಮೆ ಆದಾಗ ಕಡಿಮೆ ಮಾರಕ್ ಮಾಡ್ಲಕ್ಕೆ ಇಷ್ಟಪಡ್ತಾನ. ಅದನ್ನೇ ನಾ ಡೆಫಿನಿಷನ್ ಹೇಳ್ತೀನಿ ನೋಡ್ರಿ. ಮಾರುಕಟ್ಟೆಯಲ್ಲಿ ಇತರ ಅಂಶಗಳು ಸ್ಥಿರವಾಗಿದ್ದಾಗ ಬೆಲೆ ಕಡಿಮೆಯಾದಾಗ ಪೂರೈಕೆಯು ಬೆಲೆ ಕಡಿಮೆಯಾದಾಗ ಪೂರೈಕೆಯು ಕಡಿಮೆಯಾಗುತ್ತದೆ, ಬೆಲೆ ಹೆಚ್ಚಾದಾಗ ಪೂರೈಕೆ ಪ್ರಮಾಣ ಹೆಚ್ಚಾಗುತ್ತದೆ. ಇದನ್ನೇ ಏನಂತ ಹೇಳಿ ಕರಿತೀವಿ ಅಂದ್ರ ಪೂರೈಕೆ ನಿಯಮ ಅಂತ ಹೇಳಿ ಕರಿತೀವಿ. ಇಲ್ಲಿ ಬೆಲೆ ಮತ್ತು ಪೂರೈಕೆ ನಡವಳಿಕೆ ಏನಾಗಿರ್ತದೆ ಅಂದ್ರ ನೇರವಾದ ಸಂಬಂಧ ಇರ್ತದ. ಬೆಲೆ ಹೆಚ್ಚಾದ್ರ ಪೂರೈಕೆ ಹೆಚ್ಚಾಗ್ತದ, ಬೆಲೆ ಕಡಿಮೆ ಆದ್ರ ಪೂರೈಕೆ ಕಡಿಮೆ ಆಗ್ತದ. ಬೇಡಿಕೆ ಏನಿರ್ತದ ಅಂದ್ರೆ ಇದ್ರ ಉಲ್ಟಾ ಇರ್ತದ. ನಾನು ಆಲ್ರೆಡಿ ಹೇಳಿದ್ದೀನಿ ನೋಡ್ರಿ. ಮಾರುಕಟ್ಟೆಯಲ್ಲಿ ಹತ್ತಿಯ ಬೆಲೆ ಐದು ರೂಪಾಯಿ ಅದ. ಐದು ರೂಪಾಯಿ ಇದ್ದಾಗ ನೀವು ನೂರರಷ್ಟು ಮಾರ್ತೀರಿ. ನಾಲ್ಕು ರೂಪಾಯಿ ಇತ್ತಂದ್ರೆ ಅದಕ್ಕಿಂತ ಹೆಚ್ಚಿಗೆ ಮಾರ್ತೀರಿ, ಅದಕ್ಕಿಂತ ಕಡಿಮೆ ಮಾರ್ತೀರಿ? ಕಡಿಮೆ ಮಾರ್ತೀರಿ. ಯಾಕ? ಐದು ರೂಪಾಯಿಕಿನ್ನ ರೇಟ್ ಏನಾಗ್ಯದ, ಕಡಿಮೆ ಆಗ್ಯದ. ಕಡಿಮೆ ಆದಾಗ ಏನ್ ಮಾಡಿದ್ರಿ, ಎಂಬತ್ತರಷ್ಟು ಮಾರ್ಲಕ್ಕೆ ಹೋದ್ರಿ. ನೆಕ್ಸ್ಟ್ ಮತ್ತೆ ಮೂರು ರೂಪಾಯಿ ಆಯ್ತು, ಎಲ್ಲ ನಾವು ಮೂರು ರೂಪಾಯಿ ಮೂರು ರೂಪಾಯಿ ಆಗ್ಯದಲ್ಲಪ್ಪ ಅಂತೇಳಿ ಮತ್ತೆ ಏನ್ ಮಾಡ್ತೀರಿ, ಅರವತ್ತರಷ್ಟು ಮಾರ್ತೀರಿ. ಎರಡು ರೂಪಾಯಿ ಆದಾಗ ನಲವತ್ತರಷ್ಟು, ಒಂದ್ ರೂಪಾಯಿ ಆದಾಗ ಇಪ್ಪತ್ತರಷ್ಟು. ಹಿಂಗೇನ್ ಮಾಡ್ತೀರಿ ಅಂದ್ರ ಬೆಲೆ ಕಡಿಮೆಯಾಗುತ್ತಾ ಹೋದಂತೆ ಪೂರೈಕೆಯ ಪ್ರಮಾಣವು ಕಡಿಮೆಯಾಗುತ್ತಾ ಬಂದಿದೆ. ಅದೇ ಒಂದು ವೇಳೆ ಬೆಲೆ ಹೆಚ್ಚಾಗುತ್ತಾ ಹಿಂಗ್ ಒಂದರಿಂದ ಬರ್ತದೆ ನೋಡಿ ಕೆಳಗೆ, ಒಂದರಿಂದ ಬೆಲೆ ಹೆಚ್ಚಾಗುತ್ತಾ ಹೋದಂತೆ ಬೆಲೆ ಹೆಚ್ಚಾಗುತ್ತಾ ಹೋದಂತೆ ಹಿಂಗ್ ಬರ್ತದೆ ಪೂರೈಕೆ ಹೆಚ್ಚಾಗುತ್ತಾ ಹೋಗುತ್ತದೆ. ಇದನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಕೋಷ್ಟಕ ರೇಖಾಚಿತ್ರದಲ್ಲಿ ಹಾಕಿದಾಗ ಓ ಎಕ್ಸ್ ವೈ. ಸೊ ಏನ್ ಮಾಡ್ತೀವಿ ಅಂದ್ರೆ ಪೂರೈಕೆ ಪ್ರಮಾಣ. ಸೊ ಬೆಲೆ ಏನಾಗ್ಯದಪ್ಪ ಅಂದ್ರೆ ಬೆಲೆ ಎನ್ನುವುದು ಬೆಲೆ ಎನ್ನುವುದು ಐದು ರೂಪಾಯಿ ಇದ್ದಾಗ ನಾವು ಏನ್ ಮಾಡೀವಿ, ನೂರರಷ್ಟು ಉತ್ಪಾದನೆ ಮಾಡೀವಿ. ಬೆಲೆ ಎನ್ನುವುದು ನಾಲ್ಕು ರೂಪಾಯಿ ಇದ್ದಾಗ ಎಂಬತ್ತರಷ್ಟು, ಬೆಲೆ ಅನ್ನೋದು ಮೂರು ರೂಪಾಯಿ ಇದ್ದಾಗ ಅರವತ್ತರಷ್ಟು, ಬೆಲೆ ಅನ್ನೋದು ಎರಡು ರೂಪಾಯಿ ಇದ್ದಾಗ ನಲವತ್ತರಷ್ಟು, ಬೆಲೆ ಅನ್ನೋದು ಒಂದು ರೂಪಾಯಿ ಇದ್ದಾಗ ಇಪ್ಪತ್ತರಷ್ಟು. ಪೂರೈಕೆ ಗೆರೆ ಹೆಂಗ್ ಬರ್ತದಂದ್ರ ಉಲ್ಟಾ ಬರ್ತದೆ ನೋಡ್ರಿ, ಈ ರೀತಿಯಾಗಿ ಉಲ್ಟಾ ಬರ್ತದೆ. ಬೇಡಿಕೆದು ಹೆಂಗ್ ಬರ್ತಿತ್ತು? ಹಿಂಗ್ ಬರ್ತದೆ, ಹೌದಾ? ಬೇಡಿಕೆದು ಮೇಲಿಂದ ಕೆಳಗೆ ಎಡಮುಖವಾಗಿರ್ತದೆ, ಇದೇನಾಗ್ತಂದ್ರ ಅಪೋಸಿಟ್ ಇರ್ತದೆ, ಈ ರೀತಿಯಾಗಿ ಬರ್ತದೆ. ಇದು ಏನಪ್ಪಾ ಅಂದ್ರೆ ಪೂರೈಕೆಯ ನಿಯಮ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಉದ್ಯಮ ಘಟಕದ ಪೂರೈಕೆ ರೇಖೆಯಲ್ಲಿ ಎರಡು ರೀತಿಯ ರೇಖೆಗಳು ಬರ್ತಾವ. ಒಂದು ಅಲ್ಪಾವಧಿ ಪೂರೈಕೆ ರೇಖೆ, ಇನ್ನೊಂದು ದೀರ್ಘಾವಧಿಯ ಪೂರೈಕೆ ರೇಖೆ ಅಂತೇಳಿ ಎರಡು ರೀತಿಯ ಪೂರೈಕೆ ರೇಖೆಗಳು ಬರ್ತಾವ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾವೇನ್ ಮಾಡೋಣ ಅಂದ್ರ ಉದ್ಯಮ ಘಟಕದ ಪೂರೈಕೆ ರೇಖೆ, ಉದ್ಯಮ ಘಟಕದಲ್ಲಿ ಪೂರೈಕೆ ರೇಖೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಬರ್ತದೆ, ಹೌದಾ? ಆ ಪೂರೈಕೆ ರೇಖೆಯನ್ನ ಯಾವ ರೀತಿ ಉದ್ಯಮ ಘಟಕಗಳು ನಿರ್ಧರಿಸ್ತಾವ ಅನ್ನೋದನ್ನ ನಾವೇನ್ ಮಾಡೋಣಪ್ಪ ಅಂದ್ರ ಮುಂದಿನ ವಿಡಿಯೋದಲ್ಲಿ ಕಲಿಯೋನು. ಸೊ ಇದು ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿ ಅಂದಾಗ ಪೂರ್ ಇಲ್ಲಿ ವಿಡಿಯೋದಲ್ಲಿ ನಾವು ಏನೇನ್ ಕಲಿಸ್ತೇವೆ ಅಂದ್ರ ಪೂರೈಕೆ ಅಂದರೇನು, ಹೌದಾ? ನೆನಪಿಟ್ಕೊಂಡ್ಬಿಡ್ರಿ. ಪೂರೈಕೆ ಅಂದ್ರ ನೀವೇನ್ ಅನ್ಕೋಬೇಕು, ನೀವು ರೈತರು, ಹೌದಾ? ನೀವು ರೈತರು ಏನ್ ಮಾಡ್ತೀರಿ ಅಂದ್ರೆ ಮಾರುಕಟ್ಟೆಯಲ್ಲಿ ನಿರ್ದಿಷ್ಟ ಪ್ರಮಾಣದ ವಸ್ತುಗಳನ್ನು ನೀವೇನ್ ಮಾಡ್ತೀರಿ, ಮಾರುಕಟ್ಟೆಗೆ ಕಳಿಸ್ಬೇಕಂತೇಳಿ ವಿಚಾರ ಮಾಡ್ತೀರಿ. ಅದನ್ನ ಏನಂತೇಳಿ ಕರಿತೀವಿ ಅಂದ್ರೆ ಪೂರೈಕೆ ಅಂತೇಳಿ ಕರಿತೀವಿ. ಪೂರೈಕೆ ಮತ್ತು ಪೂರೈಕೆ ನಿರ್ಧಾರಕಗಳ ನಡುವಿನ ಸಹಸಂಬಂಧವನ್ನ ಪೂರೈಕೆ ಬಿಂಬಕ ಅಂತೇಳಿ ಕರಿತೀವಿ. ಪೂರೈಕೆ ನಿಯಮ ಅಂದ್ರೆ ರೇಟ್ ಹೆಚ್ಚಾದಾಗ ನಿಮ್ಮ ಪೂರೈಕೆ ಹೆಚ್ಚಾಗ್ತದ, ರೇಟ್ ಕಡಿಮೆ ಆದಾಗ ಪೂರೈಕೆ ಕಡಿಮೆ ಆಗ್ತದೆ. ಬೆಲೆ ಮತ್ತು ಪೂರೈಕೆ ಮಧ್ಯದಲ್ಲಿ ಯಾವ ಸಂಬಂಧ ಇರ್ತದೆ ಅಂತ ಹೇಳಿ ಅಂದಾಗ ನೇರ ಸಂಬಂಧ ಇರೋದನ್ನ ನಾವು ನೋಡಬಹುದು. ನೆಕ್ಸ್ಟ್, ಉದ್ಯಮ ಘಟಕದ ಪೂರೈಕೆ ರೇಖೆಯಲ್ಲಿ ಎರಡು ಪ್ರಕಾರಗಳು, ಅಲ್ಪಾವಧಿ ಮತ್ತು ದೀರ್ಘಾವಧಿ. ಮುಂದಿನ ವಿಡಿಯೋದಲ್ಲಿ ಪೂರೈಕೆ ರೇಖೆಯ ನಿರ್ಧಾರಕಗಳನ್ನ ನಾವೇನ್ ಮಾಡೋಣಪ್ಪ ಅಂದ್ರೆ ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್. ಸೊ ಈ ವಿಡಿಯೋವನ್ನ ಎಲ್ಲಾ ಸ್ನೇಹಿತರೊಂದಿಗೆ ಹಂಚಿಕೊಳ್ಳ್ರಿ. ನೀವು ನಿರಂತರವಾಗಿ ಏನ್ ಮಾಡ್ರಪ್ಪ ಅಂದ್ರೆ ಕಂಟಿನ್ಯೂ ಆಗಿ ನಮ್ಮ ವಿಡಿಯೋಸ್ಗಳನ್ನ ಫಾಲೋ ಮಾಡ್ತಾ ಇರ್ರಿ. ಸಂಪೂರ್ಣವಾಗಿ ಎಲ್ಲಾ ಚಾಪ್ಟರ್ಗಳನ್ನ ಒಂದನೇ ಚಾಪ್ಟರ್ ಹಿಡಿದು ಹನ್ನೆರಡನೇ ಚಾಪ್ಟರ್ವರೆಗೂ ಎಲ್ಲಾ ಚಾಪ್ಟರ್ ವಿಡಿಯೋಗಳನ್ನ ನಾವು ನಿಮಗೆ ಒದಗಿಸ್ತೀವಿ. ಯಾಕಪ್ಪ ಅಂದ್ರೆ ನಾವೇನೋ ಒಂದು ಒಳ್ಳೇದು ಮಾಡ್ಬೇಕಂತೇಳಿ ಹೊಂಟಿದೀವಿ. ನೀವು ನಮ್ಮೊಂದಿಗೆ ಇರ್ರಿ, ಎಲ್ಲಾ ವಿಡಿಯೋಗಳನ್ನ ನೋಡ್ರಿ ಎಂದು ಹೇಳ್ತಾ thank you so much. Jai Hind.